ರೈತ ಬಾಂಧವರೇ ನಮಸ್ಕಾರ. ನಿರಂತರವಾಗಿ ಬೀಳ್ತಾ ಇರೋ ಮಳೆಯಿಂದ ಹೊಲಗಳಲ್ಲಿ ನೀರು ನಿಂತು ಆಮ್ಲಜನಕದ ಒಂದು ಬೇರುಗಳಿಗೆ ಕೊರತೆಯಿಂದಾಗಿ ಹತ್ತಿ ಬೆಳೆ ಒಣಗಿ ಹೋಗ್ತಾ ಇರ್ಬೋದು. ಅದೇ ರೀತಿ ತೊಗರಿಯಲ್ಲಿಯೂ ಕೂಡ ಸೊರಗು ರೋಗ ಕಾಣಿಸ್ತಿರ್ಬೋದು. ಈ ನಿಟ್ಟಿನಲ್ಲಿ ಯಾವ್ಯಾವ ನಿರ್ವಹಣಾ ಕ್ರಮಗಳನ್ನು ನಾವು ಕೈಗೊಳ್ಳಬಹುದು ಅನ್ನೋದನ್ನು ಹೇಳ್ಕೊಂಡು ಬರ್ತೀನಿ, ಒಂದ್ಸಲ ನೋಡಿ.
ಮೊದಲನೇದಾಗಿ ಹತ್ತಿಯಲ್ಲಿ ನೋಡೋದಾದರೆ, ನೀರು ನಿಂತ ಹೊಲದಲ್ಲಿ ಕಾಪರ್ ಆಕ್ಸಿಕ್ಲೋರೈಡ್ ಇಪ್ಪತ್ತೈದು ಗ್ರಾಮನ್ನು ಎರಡುನೂರು ಗ್ರಾಂ ಯೂರಿಯಾ ಹತ್ತು ಲೀಟರ್ನಲ್ಲಿ ಹಾಕಿ ಸಿಂಪಡಿಸಬೇಕು. ಎಲೆಗಳು ಜಾಸ್ತಿ ಮುದುಡಿದ ಸಂದರ್ಭದಲ್ಲಿ ಸ್ಯಾಲಿಸಿಲಿಕ್ ಆಸಿಡ್ ಇಲ್ಲವಾದರೆ ಪೊಟ್ಯಾಷಿಯಂ ನೈಟ್ರೇಟ್ ಹದಿಮೂರು ಝೀರೋ ನಲವತ್ತೈದನ್ನು ನಾಲ್ಕುನೂರು ಗ್ರಾಮ್ ಅನ್ನು ತೆಗೆದುಕೊಂಡು ಇಪ್ಪತ್ತು ಲೀಟರ್ ನೀರಿಗೆ ಹಾಕಿ ಡ್ರೋನ್ ಮೂಲಕ ಇಲ್ಲವಾದರೆ ಐದುನೂರು ಗ್ರಾಮ್ ಅನ್ನು ಎರಡುನೂರು ಲೀಟರ್ನಲ್ಲಿ ಕಲಸಿ ಸಿಂಪಡಿಸಬೇಕು. ಇದೇ ರೀತಿ ಬೇರುಗಳಿಗೆ ಶಕ್ತಿ ಒದಗಿಸಲು ಮ್ಯೂರೇಟ್ ಆಫ್ ಪೊಟ್ಯಾಶ್ ಅಥವಾ ಎಮ್ ಒ ಪಿ ಅಂತ ಏನು ಕರಿತೀವಿ, ಹದಿನಾಲ್ಕು ಕೆ ಜಿ ಮತ್ತು ಹದಿನೆಂಟು ಕೆ ಜಿ ಯೂರಿಯಾನ ಒಂದು ಎಕರೆಗೆ ಹಾಕಬೇಕು. ಹತ್ತಿ ಕಾಯಿ ಕಟ್ಟುವ ಹಂತದಲ್ಲಿದ್ದು ರೋಗಗಳು ಕಂಡು ಬಂದರೆ ಸಾಫ್ ಪೌಡರ್ ಅಂದರೆ ಕಾರ್ಬನ್ ಡಯಾಸಿಮ್ ಮತ್ತು ಮ್ಯಾಂಕೋಸೆಬ್ ಮಿಶ್ರಣವನ್ನು ಮೂವತ್ತು ಗ್ರಾಂನಂತೆ ಅಥವಾ ಪ್ರೊಪಿನೆಬ್ ಎಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದರಿಂದ ಮೂವತ್ತು ಗ್ರಾಂ ಅಥವಾ ಪ್ರೊಪಿಕೊನಜೋಲ್ ಇಪ್ಪತ್ತೈದು ಪರ್ಸೆಂಟ್ ಹತ್ತು ಮಿಲಿಮೀಟರ್ ಹದಿನೈದು ದಿನಗಳ ಅಂತರದಲ್ಲಿ ಎರಡು ಮೂರು ಸಾರಿ ಸಿಂಪಡಿಸಬೇಕು. ಇದೇ ರೀತಿ ತೊಗರಿ ಬೆಳೆಯಲ್ಲಿ ನೋಡೋದಾದರೆ ನಲವತ್ತೈದರಿಂದ ಅರವತ್ತು ದಿನಗಳ ಬೆಳೆಯನ್ನು ಕುಡಿ ಚೂಟುವ ಮೂಲಕ ಇಳುವರಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಇದರಿಂದ ಗಿಡಗಳು ಎತ್ತರ ಬೆಳೆದು ಗಾಳಿಯಿಂದ ಮುರಿದು ಹೋಗುವ ಸಂಭವಗಳು ಕಡಿಮೆಯಾಗ್ತವೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆಯನ್ನು ಹೆಚ್ಚಿಸಬಹುದು. ಹೊಸದಾಗಿ ಬರುವ ಎಲೆಗಳ ಕೆಳಭಾಗದಲ್ಲಿ ಗೂಡು ಕಟ್ಟಿ ಬೆಳೆ ನಾಶ ಮಾಡುವ ಹುಳುಗಳನ್ನು ತಪ್ಪಿಸಬಹುದು. ಇದರ ಜೊತೆ ಗಿಡ ಗೋಲಾಕಾರವಾಗಿ ಪಸರಿಸಿ ಹೆಚ್ಚು ಹೂವು ಹಾಗೂ ಕಾಯಿ ಕಟ್ಟೋದನ್ನು ಪ್ರೋತ್ಸಾಹಿಸಬಹುದು. ಇಲ್ಲಿ ಗಿಡಗಳಿಗೆ ಎಂಟರಿಂದ ಹತ್ತು ಗ್ರಾಂ ಹತ್ತೊಂಬತ್ತು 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 ಅಥವಾ ಎರಡರಿಂದ ಮೂರು ಎಂ ಎಲ್ ಪ್ರತಿ ಲೀಟರ್ ನೀರಿನಲ್ಲಿ ಸೇರಿಸಿ ಸಿಂಪಡಿಸಬೇಕು. ಅದರ ಜೊತೆ ಸೊರಗು ರೋಗ ಏನಾದರೂ ಕಂಡು ಬಂದರೆ ಕಾರ್ಬನ್ ಡಯಾಸಿಮ್ ಮತ್ತು ಮ್ಯಾಂಕೋಸೆಬ್ ಮಿಶ್ರಣವನ್ನು ಬೇರುಗಳಿಗೆ ತಗುಲುವ ಹಾಗೆ ಸಿಂಪಡಿಸಬೇಕು. ಅದರ ಜೊತೆ ಒಣಗಿದ ಗಿಡಗಳನ್ನು ಭೂಮಿಯಿಂದ ಬೇರ್ಪಡಿಸಬೇಕು. ಧನ್ಯವಾದ.